ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಜಿಂದಾಬಾದ್, ಜಿಂದಾಬಾದ್,
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್.
ಅಂಬೇಡ್ಕರ್, ಅಂಬೇಡ್ಕರ್. जोर से बोलो, प्यार से बोलो,
ಅಮಿತ್ ಶಾ ಲುಚ್ಚ ಬೋಲೋ,
जोर से बोलो, प्यार से बोलो,
ಅಮಿತ್ ಶಾ ಲುಚ್ಚ ಬೋಲೋ,
जोर से बोलो, प्यार से बोलो.
ಅಮಿತ್ ಶಾ ಲುಚ್ಚ ಬೋಲೋ.
इडली वाला अच्छा है, इडली वाला अच्छा है, मैसूर पाक अच्छा है.
अमित शाह लुच्चा है, अमित शाह लुच्चा है, अमित शाह लुच्चा है.
ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಭೀಮ ಸಂಘಟನೆಗೆ
ಜಯವಾಗಲಿ. DSS ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್.
ಅಂಬೇಡ್ಕರ್, ಅಂಬೇಡ್ಕರ್.
ಜಿಂದಾಬಾದ್, ಜಿಂದಾಬಾದ್,
DSS ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಮೈಸೂರು ಪಾಕ್ ಅಚ್ಚಾ ಹೈ,
ಅಮಿತ್ ಶಾ ಲುಚ್ಚಾ ಹೈ,
ಮೈಸೂರು ಪಾಕ್ ಅಚ್ಚಾ ಹೈ.
ಅಮಿತ್ ಶಾ ಲುಚ್ಚಾ ಹೈ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್,
ಅಂಬೇಡ್ಕರ್, ಅಂಬೇಡ್ಕರ್.
ಅಂಬೇಡ್ಕರ್, ಅಂಬೇಡ್ಕರ್.
ಜಿಂದಾಬಾದ್, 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 ಜಿಂದಾಬಾದ್.
DSS ಜಿಂದಾಬಾದ್, DSS ಜಿಂದಾಬಾದ್.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್,
DSS ಜಿಂದಾಬಾದ್.
ಜಿಂದಾಬಾದ್.
ಮೊದಲನೇದಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ ಚಲವಾದಿ ಮಹಾಸಭಾ ಹಾಗೂ ಭೀಮಯಾಜ ಸಂಘಟನೆಯ ಎಲ್ಲ ಭೀಮ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ 18.12.2024ರಂದು ಪಾರ್ಲಿಮೆಂಟ್ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರ ವಿರೋಧಿಯಾಗಿರ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿರ್ತಾರೆ. ಅಂಬೇಡ್ಕರ್ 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 ಎನ್ನುವುದು ಫ್ಯಾಷನ್ ಎಂದು ಅವರಿಗೆ ಈ ಮಾತನ್ನು ಹೇಳಿ ಅಗೌರವ ತೋರಿಸಿದ್ದಾರೆ. ದೇಶದ್ರೋಹಿ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನು ದೇಶದಿಂದ ಗಡಿಪಾರು ಮಾಡಬೇಕು ಮತ್ತು ಪಾರ್ಲಿಮೆಂಟ್ ಸಂಸತ್ತಿನಿಂದ ಅವರನ್ನು ವಜಾಗೊಳಿಸಬೇಕು. ಮತ್ತು ನಾವೆಲ್ಲ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಅಪಾರ ನಂಬಿಕೆಯನ್ನು ಇಟ್ಟುಕೊಂಡಿದ್ದೇವೆ. ಅವರಿಗೇನಾದರೂ ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇದ್ರೆ ಕೂಡಲೇ ಅಮಿತ್ ಶಾ ಅವರನ್ನು ಪಕ್ಷದಿಂದ ಕೂಡ ಅವರನ್ನು ತೆಗೆದುಹಾಕಬೇಕು. ಇದೇನಾದ್ರು ನಾವು ದೇಶದಿಂದ ಮತ್ತು ಗಡಿಪಾರು ಮಾಡಬೇಕು. ಈ ಏನಾದ್ರು ಅವ್ರು ಮಾಡಲಿಲ್ಲ ಅಂತಂದ್ರೆ ನಮ್ಮೆಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು, ಬಂಧುಗಳು ಪಾರ್ಲಿಮೆಂಟ್ ಸಂಸತ್ತವನ್ನು ಮುತ್ತಿಗೆ ಹಾಕುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತ ಕೇಂದ್ರ ಸಚಿವ, ಗೃಹ ಸಚಿವ ಅಮಿತ್ ಶಾ ಅವರ ಮನೆಯನ್ನು ಮುತ್ತಿಗೆ ಹಾಕ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ,
ಬಾಬಾ ಸಾಹೇಬ್ ನೆನೆಸುತ್ತಾ, ವಾಲ್ಮೀಕಿ ನೆನೆಸುತ್ತಾ, ಸಂಗೊಳ್ಳಿ ರಾಯಣ್ಣ ನೆನೆಸುತ್ತಾ, ಸದನದಾಗ ಅಂತಾನ ಅಮಿತ್ ಶಾ ಅಂತಾನ ಮಗ ಅಂತಾನವ ಏನಂತಾನ, ಅಂಬೇಡ್ಕರ್ ಅಂಬೇಡ್ಕರ್ ವ್ಯಸನ ಐ ಮಗನ, ಅಂಬೇಡ್ಕರ್ ವ್ಯಸನ ಅಲ್ಲದ ಶಕ್ತಿ ಅದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಅಲ್ಲ, ಪೊಸಿಷನ್ ಅದ. ಇವತ್ ನೀ ಇವತ್ತ ಹೋಗಿ ಸದಾ ಕುಂತಂದ್ರ ಅದಕ್ಕೆ ಕಾರಣ ನಮ್ಮ ಅಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ ಅದಕ್ಕೆ. ನೀ ಅಲ್ಲ, ನಿಮ್ಮ ಅವ್ವ ಅಲ್ಲ, ನಿಮ್ಮ ರಾಮ ಅಲ್ಲ, ನಿಮ್ಮ ಕೃಷ್ಣ ಅಲ್ಲ, ನಮ್ಮ ಅಪ್ಪ ಕಾರಣ ಅದಕ್ಕೆ ಕುಂದ್ರಾಕ ನೀ ಹೋಗಿ. ಅವ ಎಲ್ಲೋ ಚಾಮವ್ರ ಮಗ ಬಂದು ಇವತ್ತ ನಮ್ ದೇಶ ಆತಂದ್ರೆ ಅದಕ್ಕೆ ಕಾರಣ ನಮ್ಮ ಅಪ್ಪ ಬಾಬಾ ಸಾಹೇಬ್. ನೀ ರಾಮ ಅಲ್ಲ, ಕೃಷ್ಣ ಅಲ್ಲ, ಪರಮಾತ್ಮ ಅಲ್ಲ. ಇವತ್ ನಾವ್ ಇವತ್ ದೌರ್ಜನ್ಯ ಹೋದಾಗ ಯಾವ 300 ಕೋಟಿ ದೇವ್ರು ಬರಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರೆ ನಿಮಗೆ ನಿಮ್ಮ ಯಾವ ದೇವ್ರು ಬರಲ್ಲ, ಯಾವ ಜನರು ಬರಲ್ಲ, ಯಾವ ಅಮಿತ್ ಶಾ ಬಂದ್ರೆ ಯಾವ ಮಗನು ಬಂದಿಲ್ಲ. ಇವತ್ತು ಈ ಸದನ ಕೇಳಿ ಇಷ್ಟಪಡ್ತೀನಿ. ನಮ್ ಕೈ ಪೆನ್ನು ಐತಿ, ಸಂದರ್ಭ ಬಂದ್ರೆ ಭೀಮಾಕರ ಅನ್ನುವ ಶಕ್ತಿನೂ ಐತಿ. ನಮ್ಮ ಅಜ್ಜ ಮುತ್ತಾತ ಎಲ್ಲ ಮಾಡಿ ಹೋಗ್ಯಾರ, ಆ ಶಕ್ತಿ ನಮ್ಗೆ ಐತಿ. ಮನವಾದಿ ಉತ್ತರ ಹೇಳ್ತೀನಿ, ಯಾರ ದಮ್ ಇದ್ದಾವ, ತಾಕತ್ ಇದ್ದಾವ, ನಿಮ್ಗೆ ಧೈರ್ಯ ಇತ್ತಂದ್ರ ಬರ್ರಿ, ಎಲ್ಲಾ ಬೇರೆ ಅಂತೀವಿ ನಮಗ. ನಮ್ ಕಡೆ ಪೆನ್ನು ಐತಿ, ಕೈಯಾಗ ಬಡಗಿನ ಐತಿ. ಜೈ ಭೀಮ್, ಜೈ ಸಂವಿಧಾನ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಹಾಗೂ ಚಲವಾದಿ ಮಹಾಸಭಾದಿಂದ ಇವತ್ತೇನು ನಾವೆಲ್ಲ ಸೇರಿ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂತಂದ್ರೆ ಮೊನ್ನೆ ಸಂಸತ್ ಭವನದಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ಅಮಿತ್ ಶಾ ಅವರೇ, ನೀವು ಮೋಡ್ಕ ಅಂಗಡಿ ಬಿಟ್ಟು ಇವತ್ತು ಕಾನೂನು ಅದೇ ಗೃಹ ಸಚಿವರಾಗಿ ಏನ್ ನೀವು ಆಯ್ಕೆಗೊಂಡಿದ್ದೀರಿ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಮುಖಾಂತರ ನೀವು ಅಧಿಕಾರ ವಹಿಸಿಕೊಂಡಿದ್ದೀರಿ ಅಂತ ಹೇಳಿ ಈ ಮುಖಾಂತರ ತಮಗೆ ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅಮಿತ್ ಶಾ ಅವರೇ, ಇನ್ನು ಮುಂದೆ ಬಾಬಾ ಸಾಹೇಬ್ರ ಬಗ್ಗೆ ಗೌರವದಿಂದ ನಡೆದುಕೊಳ್ಳುತ್ತಿದ್ರೆ ಇದೇನು ಹೋರಾಟ ಈ ತರ ನಡೆಯೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಿಮಗೆ ಭೀಮಾ ಕೋರೆಗಾಂವ್ ಯಾವ ತರ ಯುದ್ಧ ನಡೆದಿತ್ತೋ ಆ ಇತಿಹಾಸನ ನಿಮ್ಗೆ ಮರಳಿ ಆ ಇತಿಹಾಸನ ನಿಮ್ಗೆ ತೋರಿಸ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಅಮಿತ್ ಶಾ ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಅಮಿತ್ ಶಾ ಅವರೇ, ನೀವೇನಾದ್ರೂ ನೀವು ಹುಟ್ಟಿದ್ದು ನಿಮ್ ತಾಯಿ ತಂದೆ ಊರಿಂದ ಹುಟ್ಟಿದಿರಿ, ಆದ್ರೆ ನಿಮ್ಗೆ ಜೀವನ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇದನ್ನ ಅವ್ರು ಹೇಳಿದ ಮಾತನ್ನ ನಮ್ಮ ದೇಶದ ಪ್ರಧಾನಿಯವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದೆ ಅಂತ ವಿಪರ್ಯಾಸ ನೋಡಿ. ಆ ಚಾಮರು ಅಂತ ವ್ಯಕ್ತಿ ಇವತ್ತು ಭಾರತ ದೇಶದ ಪ್ರಧಾನಿ ಆಗ್ತಾರೆ ಅಂತಂದ್ರೆ ಬಾಬಾ ಸಾಹೇಬ್ ಬರೆದಂತ ಸಂವಿಧಾನ ವಿನಃ ಅವರ ಪರಿಶ್ರಮ ಅಲ್ಲ.
ಅವರ ದೇವರ ಆಶೀರ್ವಾದ ಅಲ್ಲ.
ನಾವು ಇವರು ದೇವ್ರು ಹೇಳಿದ್ರೆ ಮುಂದಿನ 7 ಜನ್ಮದಾಗ ಪುಣ್ಯ ಬರ್ತೈತಿ, ಪಾಪ ಬರ್ತೈತಿ, ಇದೆಲ್ಲ ಇಲ್ಲ ಸ್ವಾಮಿ. ನಾವು 300 ವರ್ಷಗಳಿಂದ ಶೋಷಣೆಗೊಳಪಟ್ಟಾಗ ನಮಗ್ ನೀರ್ ಕೊಡಕ ದೇವ್ರು ಬರ್ಲಿಲ್ಲ, ನಮಗ್ ಅನ್ನ ಕೊಡಕ್ ದೇವ್ರು ಬರ್ಲಿಲ್ಲ, ನಮ್ಗ್ ಉಡಕ ಅರ್ಬಿ ಕೊಡಕ ದೇವ್ರು ಬರ್ಲಿಲ್ಲ. ಯಾವ ದೇವ್ರು ಬಂದಿದ್ದಾರೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ ಬಂದಿದೆ. ಇನ್ನು ಮುಂದಾದ್ರೂ ಅಮಿತ್ ಶಾ ನೀ ಎತ್ತಿಟ್ಕೊಳ್ದೇ ಇದ್ರೆ ಇನ್ನು ಮುಂದೆ ನೀವು ಎಲ್ಲಿರ್ತೀವಿ ಅಲ್ಲೇ ಬಂದು ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇದು ಮಾನ್ಯ ರಾಷ್ಟ್ರಪತಿಗಳು ಅವನನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ. ಇಷ್ಟೇಳಿ ನನ್ನ ಎರಡು ಮಾತುಗಳನ್ನು ವಿರಾಮ. ಜೈ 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 ಜೈ.
Thank you for tuning in to Bhima Hejje News.